ಡೇಲಿ ಯೂಸ್ ಸೆಂಟೆನ್ಸಸ್ ಫ್ರಮ್ ಕನ್ನಡ ಟು ಇಂಗ್ಲಿಷ್ ಫಸ್ಟ್ ಒನ್ ಅದು ನಿಂತಪ್ಪಲ್ಲ ಇಟ್ಸ್ ನಾಟ್ ಯೋರ್ ಫಾಲ್ಟ್ ಇಟ್ಸ್ ನಾಟ್ ಯೋರ್ ಫಾಲ್ಟ್ ನಾಟ್ ಯುರ್ ಫಾಲ್ಟ್ ಯೋರ್ ಫೋ ನನ್ನ ಮರಳ್ ಮಾಡಬೇಡ ಡೋಂಟ್ ಫೂಲ್ ಮೀ ಡೋಂಟ್ ಫೂಲ್ ಮೀ ನಿನ್ನ ಶರ್ಟ್ ಉಲ್ಟಾ ಇದೆ ಯೋರ್ ಶರ್ಟ್ ಇಸ್ ಇನ್ಸೈಡ್ ಔಟ್ ಯೋರ್ ಶರ್ಟ್ ಇಸ್ ಇನ್ಸೈಡ್ ಔಟ್ ನಾನು ಕ್ಯಾರಮ್ ಆಡ್ತಿದ್ದೆ ಐ ಯೂಸ್ ಟು ಪ್ಲೇ ಕ್ಯಾರಮ್ ಐ ಯೂಸ್ ಟು ಪ್ಲೇ ಕ್ಯಾರಮ್ ಚೇರಿಂದ ಕೆಳಗಿಳಿ ಗೆಟ್ ಡೌನ್ ಫ್ರಮ್ ದ ಚೇರ್ ಗೆಟ್ ಡೌನ್ ಫ್ರಮ್ ದ ಚೇರ್ ಕಾರ್ ಒಳಗೆ ಹೋಗು ಗೆಟ್ ಇನ್ ದ ಕಾರ್ ಗೆಟ್ ಇನ್ ದ ಕಾರ್ ಕಾರಿಂದ ಇಳಿ ಗೆಟ್ ಆಫ್ ದ ಕಾರ್ ಗೆಟ್ ಆಫ್ ದ ಕಾರ್ ಇಲ್ಲಿ ಓ ಎಫ್ ಎಫ್ ಯೂಸ್ ಮಾಡಬೇಕು ಅಮಾಯಕ ಥರ ನಾಟಕ ಮಾಡಬೇಡ ಡೋಂಟ್ ಪ್ರಿಟೆಂಡ್ ಟು ಬಿ ಇನ್ನಸೆಂಟ್ ಡೋಂಟ್ ಪ್ರಿಟೆಂಡ್ ಟು ಬಿ ಇನ್ನಸೆಂಟ್ ಅಲ್ಲಿಗೆ ಹೋಗುವ ಅವಶ್ಯಕತೆ ಏನಿತ್ತು ವಾಟ್ ವಾಸ್ ದ ನೀಡ್ ಟು ಗೋ ದೇರ್ ವಾಟ್ ವಾಸ್ ದ ನೀಡ್ ಟು ಗೋ ದೇರ್